ಸರ್, ಇದೇ ತಾನೇ ಕಾದಾಡಿ ಸಿನಿಮಾವನ್ನು ನೋಡ್ಕೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಸರ್, ಡೈರೆಕ್ಟ್ರು ಅವ್ರದ್ದೇ ಆದ ಇದು ಬೇರೆ ರೀತಿಯಲ್ಲಿ ತೆಗೆದಿದ್ದಾರೆ ಸರ್, ಬೇರೆ ಲೆವೆಲ್ ಇದು ಸಿನಿಮಾ. ಆ್ಯಕ್ಚುಲಿ ನೀವು ಅರ್ಧ ಗಂಟೆ ಹೋಗಿ ಕೂತ್ಕೊಬಿಟ್ರೆ ಅರ್ಧ ಗಂಟೆ ನಿಮಗೆ ಒಂದು ರೀತಿ ಸ್ಟೋರಿ ಹೋಗುತ್ತೆ, ಅರ್ಧ ಆದಮೇಲೆ ಒಂಥರ ಸ್ಟೋರಿ ಹೋಗುತ್ತೆ ಸರ್. ನಿಜವಾಗ್ಲೂ ಸರ್, ಇದು ಸಿನಿಮಾ ಡೈರೆಕ್ಟ್ರು ಮೈಂಡು, ಅವ್ರ ಮೈಂಡ್ ಸೆಟ್ ಇದೆಯಲ್ವ, ಅದು ಬೇರೆ ಲೆವೆಲ್ ಸರ್. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸರ್ ಇನ್ನೊಂದು ಅಂದರೆ ಕ್ಯಾಮ್ರಾ ವರ್ಕು ನಂಗೆ ತುಂಬ ಇಷ್ಟ ಆಯಿತು ಸರ್. ಆ್ಯಕ್ಚುಲಿ ಹಿಂಗೂ ಮಾಡ್ಬೋದಾ ಅಂತ ಅನಿಸುತ್ತೆ. ಯಾಕೆಂದರೆ ಬೇರೆ ನಾನು ಸಿನಿಮಾಗಳನ್ನು ನೋಡ್ತಾ ಇರ್ತೀನಿ, ಆದರೆ ಇದು ಒಂದು ತೆಲುಗು, ತಮಿಳು ಇವೆಲ್ಲ ಸಿನಿಮಾದಲ್ಲಿ ಏನು ಹೈಲೈಟ್ ಇರುತ್ತೋ ಅದಕ್ಕಿಂತ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸಿನಿಮಾ. ಒಳ್ಳೆ ಹಿಂದಿಲೂ ಕೂಡ ರಿಲೀಸ್ ಮಾಡ್ಬೋದು ಸರ್ ಸಿನಿಮಾ. ಆ್ಯಕ್ಚುಲಿ ಕನ್ನಡದಲ್ಲಿ ನಮ್ಮ ಶಶಿಕುಮಾರ್ ಅವರ ಮಗ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವರು ಆ್ಯಕ್ಚುಲಿ ಸರ್, ಅವರ ಶಶಿಕುಮಾರ್ ಅವ್ರ ಮಗ ಆ್ಯಕ್ಟಿಂಗು ನಾನು ನಿಜವಾಗ್ಲೂ ಈ ರೀತಿ ಬರುತ್ತಾ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಜವಾಗ್ಲೂ ಇದರಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿ ತುಂಬ ಒಳ್ಳೆ ನಟನೆ ಮಾಡಿದ್ದಾರೆ. ಆಮೇಲೆ
ಕಲ್ಕಿ ಎದುರು ಕಟೌಟ್ ಆಗಿ ನಿಂತಿದ್ದಾರೆ ಕಾದಾಡಿ ಶಶಿಕುಮಾರ್ ಅವರು ಮಗ, ಏನಂತೀರ ಅದಕ್ಕೆ?
ಹ್ಞೂ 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 ಸರ್ ನಿಜವಾಗ್ಲೂ ಸರ್, ಅಂದರೆ ನೋಡಿ ಅವರು ಇದು ಕಲ್ಕಿ ಆ ಒಂದು ಸಿನಿಮಾದ ಸಮಯದಲ್ಲಿ ಈ ಸಿನಿಮಾ ಬಂದಿದೆ. ಆ್ಯಕ್ಚುಲಿ ಆ್ಯಕ್ಟಿಂಗಲ್ಲಿ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗೂ ಯಾರೇ ಬೇರೆ ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಬೇರೆಯವ್ರು ಬಂದರೆ ಆ್ಯಕ್ಚುಲಿ ಆ ಲೆವೆಲ್ಗೆ ಇವರು ಕೂಡ ಹೋಗ್ತಾರೆ ಸರ್. ಆ ಒಂದು ಕಲ್ಕಿ ಸಿನಿಮಾ ಏನು ಇವಾಗ ಬಂದಿದೆ ಆ ರೀತಿ ಸಿನಿಮಾವನ್ನು ಇವರು ತೆಗಿಬಲ್ಲರು ಸರ್.
ಏನ್ ಮೆಸೇಜ್ ಇದೆ?
ಸಿನಿಮಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದೇನೋ ಲವ್ ಸ್ಟೋರಿ ಇದೆ, ಆಮೇಲೆ ಏನೋ ಒಂದು ಫೈಟು, ಅಂದರೆ ಒಬ್ಬ ಲೇಡಿ ಯಾವ ರೀತಿ ಫೈಟ್ ಮಾಡ್ತಾಳೆ ತನ್ನ ಮುಂದೆ ಬರ್ತಕ್ಕಂಥವ್ರ ಮೇಲೆ, ಈ ರೀತಿಯಾದ ಒಂದು ಒಳ್ಳೆ ಸಿನಿಮಾ ಸರ್. ಅದು ನಾವೊಂದು ಸುಮ್ಮನೆ ಹೇಳ್ಬಿಡೋಕ್ಕಾಗಲ್ಲ. ಆ ಸಿನಿಮಾವನ್ನು ನಾವು ಹೋಗಿ ಕೂತ್ಕೊಂಡು ಆ ಸಿನಿಮಾವನ್ನು ನೋಡಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಅನಿಸುತ್ತೆ ಸರ್ ಸಿನಿಮಾ. ಆಮೇಲೆ ಸರ್ ಸಾಂಗ್ಗಳಂತೂ ಸಖತ್ತಾಗಿದೆ. ಅದರಲ್ಲೂ ಅಷ್ಟೇ ಸರ್, ಸಾಂಗ್ಗಳು ಅಂದರೆ ಒಳ್ಳೆ ಬಡ್ಜೆಟ್ಟು, ಒಳ್ಳೆ ದುಡ್ಡನ್ನು ಖರ್ಚು ಮಾಡಿ ಒಂದು ಸಾಂಗ್ಗಳನ್ನು ತೆಗೆದಿದ್ದಾರೆ. ಈ ರೀತಿಯೂ ಸಾಂಗ್ಗಳನ್ನು ಮಾಡ್ಬೋದಾ ಅಂತ ಅನಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ನನಗೆ ಇನ್ನೂ ಒಂದು ಸರ್ ನೋಡ್ಬೇಕು ಅನಿಸ್ತೈತೆ ಸಿನಿಮಾ ನಿಜವಾಗ್ಲೂ. ಆ್ಯಕ್ಚುಲಿ ಸರ್ ನಿಜವಾಗ್ಲೂ ಇನ್ನೊಂದು ಸರ್ ನೋಡೋಣ ಅಂತ ಅನ್ನಿಸ್ತಾ ಇದೆ ಸಿನಿಮಾನ. ಆದರೂ ನಮ್ಮ ಕನ್ನಡದಲ್ಲಿ ಶಶಿಕುಮಾರ್ ಅವ್ರ ಮಗ ನಟಿಸಿರೋದು ನನಗಂತೂ ತುಂಬ ಖುಷಿಯಾಗಿದೆ. ಆ್ಯಕ್ಟಿಂಗಲ್ಲಿ ಮಾತ್ರ ಸರ್ ಯಾರೂ ಬೆರಳು ಮಾಡಿ ತೋರಿಸುವಷ್ಟಿಲ್ಲ, ಯಾಕೆಂದರೆ ಒಬ್ಬ ಹಳೆ ನಟನ ರೀತಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ಶಶಿಕುಮಾರ್ ಅವರ ಮಗ ನಿಜವಾಗ್ಲೂ ಶಶಿಕುಮಾರ್ ಸರ್ ಈ ಸಿನಿಮಾವನ್ನು ನೋಡಿ ಅವರಂತೂ ಮೆಚ್ಕೊಂಡಿರ್ತಾರೆ. ಯಾಕೆಂದರೆ ಅವರ ಮಗ ನಿಜವಾಗ್ಲೂ ಅವ್ರು ಯಾವ ರೀತಿ ಆ್ಯಕ್ಟಿಂಗ್ ಮಾಡ್ತಿದ್ರೋ ಅದಕ್ಕಿಂತ ಅದು ಅದೇ ರೀತಿ ಅದೇ ಲೆವೆಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಶಶಿಕುಮಾರ್ ಅವರಂದ್ರೆ ಡ್ಯಾನ್ಸ್, ಮಗ
ಸರ್ ಆ್ಯಕ್ಚುಲಿ ಮಗನೂ ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಫೈಟು ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಶಶಿಕುಮಾರ್ ಅಪ್ಪನ ಮಗ ಇಬ್ಬರು ಒಂದೇ ರೀತಿ, ಅದರಲ್ಲಿ ಎರಡು ಮಾತಿಲ್ಲ sir.
Thank you.
Okay sir, thank you.
ಇದೆ ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್?
Super ಆಗಿದೆ ಸರ್. ಹಾಂ, ಆಕ್ಟಿಂಗ್ ಇಷ್ಟ ಸರ್, Aditya Shashikumar.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು Sir? Cinema ಆಗಿದೆ.
ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಸರ್, ಸಿನಿಮಾ ಆಗಿದೆ.
Sir, cinema ಆಗಿದೆ?
ಚೆನ್ನಾಗಿದೆ.
ಸರ್, ಸಿನಿಮಾ ಆಗಿದೆ? ನೋಡ್ಬೋದಾ?
ಹಾಂ, ಚೆನ್ನಾಗಿ.
ಫ್ಯಾಮಿಲಿ ಬತ್ಕೊಂಡು ನೋಡ್ಬೋದಾ?
ನೋಡ್ಬೋದು, ನೋಡ್ಬೋದು.
ಓಕೆ ಸರ್. ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗೈತೆ.
ಚೆನ್ನಾಗಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾರಾ ಶಶಿಕುಮಾರ್ ಅವರು?
ಮಾಡವ್ರೆ.
ಮಾತಾಡ್ತೀನಿ.
ಇವಾಗ ತಾನೇ ಕಾದಾಡಿ ಅಂತ ಒಂದು ಮೂವಿ ನೋಡ್ಕೊ ಬಂದೆ. ತುಂಬ ಅದ್ಭುತವಾದ ಮೂವಿ. ಕನ್ನಡದಲ್ಲಿ ಈ ಥರ ಒಂದು ಮೂವಿ ಬರ್ತಿದೆ ಅಂದರೆ ಎಲ್ಲರೂ ಸಹ ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಬೇಕು. ಮತ್ತು ಈ ಮೂವಿಲಿ ನಂಗೆ ತುಂಬ ಇಷ್ಟ ಆಗಿದೆ ಏನು ಅಂತಂದರೆ ಶಶಿಕುಮಾರ್ ಮಗ ಅವರು ಆ್ಯಕ್ಟಿಂಗು. ಶಶಿಕುಮಾರ್ ಸರ್ ಮಗ ಅವರು ಮೂರನೇ ಸಿನಿಮಾದಲ್ಲೇ ಪ್ಯಾನ್ ಇಂಡಿಯಾ ಹೀರೋ ಆಗಿ ಏನು ಹೊರಹೊಮ್ಮಿದ್ದಾರೆ. ಎಲ್ಲರೂ ಸಹ ಬಂದು ಮೂವಿನ ನೋಡಿ. ಮತ್ತು ಈ ಕಾದಾಡಿ ಮೂವಿ 5 ಭಾಷೆಗಳಲ್ಲಿ ಬಂದಿದೆ. ಎಲ್ಲರೂ ಸಹ ಆ 5 ಭಾಷೆಗಳ ಏನು ಅಭಿಮಾನಿಗಳು ಸಹ 5 ಭಾಷೆಯಲ್ಲೂ ಮೂವಿ ನೋಡಿ ಮೂವಿಗೆ ಅಭಿನಂದನೆಗಳನ್ನ ಕೋರಿ. Thank you.
Sir, just ಇವಾಗ ನಾನು ಕಾದಾಡಿ ಮೂವಿ ನೋಡ್ಕೊಂಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾದಾಡಿ ಮೂವಿ ಹೆಂಗಿದೆಯಪ್ಪ ಅಂತಂದರೆ ನಿಜವಾಗ್ಲೂ ಸಕ್ಕದಾಗಿದೆ. ಫೈಟಿಂಗ್ ಆಯಿತು, ಆಮೇಲೆ ಹುಡುಗಿಯಲ್ಲಿ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸಕ್ಕದಾಗಿ ಮಾಡಿದ್ದಾರೆ. ಹೀರೋ ಅಲ್ಲಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾದಾಡಿ ಮೂವಿ 5 ಭಾಷೆಯಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. 5 ಭಾಷೆ ಜನರು ಕೂಡ ಎಲ್ಲರೂ ಹೋಗಿ ಥಿಯೇಟ್ರಿಗೆ ಹೋಗಿ ಮೂವಿನ ನೋಡಿ, ತುಂಬ ಚೆನ್ನಾಗಿದೆ. ಶಶಿಕುಮಾರ್ ಅವ್ರ ಮಗ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಖುಷಿ.
I am the director and writer of Kaadaadi film. I am getting rave reviews for this film, but to tell the truth, crowd is less, and I want you guys to spread the word that if you'd like the film, spread the word, and I am sure you'll enjoy the film very much. And Supreme Hero Shashikumar son is the hero of this film. Watch the film in nearest theatre. Thank you.